ಇದೇನ್ ಬತ್ತ ಇವ. ದಿನ ಕೆಲಸ ಮಾಡಿ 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 ಬ್ಯಾಸರ ಆಗ್ಬಿಟ್ಟೈತ್ ನೋಡ್. ಆಕಿ ಇದ್ದಾಗ ಸುಮ್ಮ ಹಂಗ ಹಿಂಗ ಮಾಡ್ತಿದ್ಲು. ನಾವು ಬರೀ ಕುತ್ತಲ್ಲಿ ಎಲ್ಲ ಅದನ್ನ ತರ್ಸೋದು ಇದನ್ನ ತರ್ಸೋದು ಮಾಡ್ತಿದ್ವಿ. ಈಗ ನೋಡು, ನನಗರೇ ಒಂದ್ ಮಾಡಿ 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 ಜಡ್ ಬಂದಂಗ ಆಗತೈತಿವಾ. ವಾ, ಯಾಕ ಚಕ್ರ ಬಂದಂಗ ಆಗತೈತಿ. ವಾ ವಾ, ವಾ, ಯಾಕ ಚಕ್ರ ಬರತೈತಿ ವಾ. ಇಲ್ಲಿ ಒಂದಿಟ್ ಕೂತು ಸುಧಾರಿಸ್ಕೊಂಡ್ರೆ ಆಯ್ತು. ಈ ಮನ್ಯಾನ್ ಕೆಲಸ ನೋಡೋರ್ಗೆ ಸರಳ ಅನಿಸ್ತೈತಿ, ಮಾಡೋರ್ಗೆ ಗೊತ್ತದು. ಕೂತ್ ಹೇಳೋರ್ಗೇನ್ ಸುಮಾರಾಮ್ ಹೇಳ್ತಾರ, ಮಾಡೋರ್ಗೆ ಗೊತ್ತಾಗ್ತೈತದು. ಬಿಟ್ಟಿದ್ದೆ ನಾನು, ಈಗ ನಾನೇ ಮಾಡಕತ್ತೀನಲ್ಲ. ಅವ್ವ, ಹಂಗ ಹಿಂಗ್ ಹೇಳಿ ಏನಾರ ಮಾಡಿ ಕರ್ಕೊಂಡ್ ಬರ್ಬೇಕು. ನನ್ ಮಗ ಹೋಗಿದ್ದು ಇನ್ನ ಬರಾಕೆ ತಯಾರಿಲ್ಲದ. ಒಂದು ಸಂಜೆ ಯಾಕೆ ಬತ್ತು, ಇನ್ನ ತನಾದ್ರೂ ಬರಲ್ಲ. ಈಗೇನ ಫೋನು ಹಚ್ಚಿಲ್ಲ, ಏನಿಲ್ಲ. ಬಂದೇನಪ್ಪ ಅಭಿಜಿತ, ಬಾ, ನಿಂದ ದಾರಿ ಕಾಯ್ಕೋ ಕೂತಿದ್ದೆ ನೋಡು. ಏನ್ಲಾ ಒಬ್ಬನೇ ಬಂದಿಯಲ್ಲ?
ಏನ್ ಬೇ ನಿಂದು ಬರು ಪುರ್ಸತ್ಲಿ ಕಿರ್ಕಿರ್ ನಿಂದು? ಇನ್ನ ಬಾಗಲ್ದಾಗ ಅದೀನಿ, ಹೊರಸ್ಲಾನು ಇನ್ನ ದಾಟಿಲ್ಲ, ಚಾಲು ಮಾಡ್ದೇನ ಅವಾಗೆ? ಏನ್ ಹಂಗ ಹಿಂಗ ಅಂತ ಕಿರ್ಕಿರ್ ನಿಂದು. ಈಗಾರ ಬಂದೀನಿ, ಒಂದ್ ನೆಮ್ಮದಿಯಿಂದ ಇರಾಕ್ ಬಿಡು.
ಅಯ್ಯ ಅಯ್ಯ, ಇದಕ್ಕೇನಾಯ್ತು? ಆಗ್ಬಾರ್ದ, ಏನ್ ಕೇಳ್ಬಾರ್ದು ಕೇಳಿದ್ನಾಯ್ತು ನಾನು. ಹಂಗ ಮುಖ ಸಿಂಟರ್ಸ್ಕೊಂಡು ಹೋದ. ಇಲ್ಲಿ ಕೇಳಾಕತ್ತ ಅವ್ವ, ಏನ್ ಹೇಳ್ಬೇಕು ಮಾಡ್ಬೇಕು ಅನ್ನೋದು ಏನೇನು ಇಲ್ಲ. ಹಂಗ ಮುಖ ಶೆಟ್ಟಿಸ್ಕೊಂಡು ಆ ಕಡೆ ಹೋಗ್ಬಿಟ್ಟೆ ಏನ್ ತಿಳ್ಕೊಬೇಕು ಮತ್ತ? ಹೋಗಿದ್ದ ಏನಾಗೈತಿ ಏನಿಲ್ಲ ಅಂತ ನಮಗೂ ಕೇಳಕ್ ಇರ್ತೈತಲ್ಲ, ಅಲ್ಲಿ ಏನ್ ನಡ್ದೈತಿ ಏನಿಲ್ಲ ಅಂತ. ಕರ್ಕೊಂಡ್ ಬರ್ತೀನಂತ ಹೋಗ್ಯಾನ. ಸಿಟ್ ಮಾಡ್ಕೋಬೇಡ, ಬರುತ್ತಾನ, ಸ್ವಲ್ಪ ಹೇಳಿ ಹಂಗ ಹಿಂಗ್ ಮಾಡಿ ಕರ್ಕೊಂಬಾ ಅಂತ ಹೇಳಿನಿ. ಇದೇನ್ ಇಲ್ಲೇ ಇಟ್ಟು ಸಿಟ್ಟು ಸಿಟ್ಟಕ್ ಮಾಡ್ತೈತಿ, ಅಲ್ಲಿ ಹೋಗಿ ಹಂಗೆ ಮಾಡೈತೇನೆ ಯಾರಿಗ್ ಗೊತ್ತ. ಅಭಿ, ಏ ಅಭಿ, ಬಾ ಇಲ್ಲಿ ಒಂದಿಟ್ಟು ಹೊರಗ್ ಬಾ.
ಏನ್ ಬೇ ನಿಂದು ಮತ್ತೇನ್ ನಿಂದು ವಟ ವಟ? ನಾ ಹೇಳಿ ನೀನು ಒಂದ್ 10 ನಿಮಿಷ ಒಂದಿಟ್ಟು ನನ್ ಬಿಟ್ಟು ಬಿಡು, ಒಂದ್ ಈಟ್ ಈಗಾರ ಬಂದಿನಿ. ಹೊಳೆ ಮುಳೆ ಹೊಳೆ ಮುಳೆ ಅದೇ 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 ಎತ್ತು ಬಿಡುತ್ತಾನ. ಹೇಳಿದ್ರು ಕೇಳೋದಿಲ್ಲ ಬೇ ನೀನು. ನೀ ಎಂತ ಕಿರಿ ಅದಿನಂತೀನ? ಮತ್ತ ಅಭಿ ಅಭಿ ಅಂತ ಬದ್ರಾಕತಿ. ಈಗಾರ ಬಂದಿನಿ, ಒಂದ್ ಸ್ವಲ್ಪ ನಂದು ಮನಸ್ಸು ಶಾಂತ ಆಗ್ಲಿ ಬಿಡು. ಅಲ್ಲಿ ಅದೇ ಅದೇ, ಮತ್ ಇಲ್ಲಿ ಬಂದಿದ್ದು ಅದೇ ಅದೇ.
ಮತ್ ಹೇಳಿನಿಲ್ಲಲ್ಲ, ಸಮಾಧಾನದಿಂದ ಹೋಗಿ ಬರುತ್ತಾನ, ಸುಮ್ ಸಮಾಧಾನದಿಂದ ಪುಸ್ಲಾಯಿಸಿ ಕರ್ಕೊಂಬಾರಪ್ಪ ಅಂತ ಹೇಳಿನಿ. ಇಟ್ಟೆ ಇಲ್ಲಿ ಮುಖ ಇಟ್ಟು ಸಿಂಟರ್ಸ್ಕೊಂಡ್ ಬಂದಿ, ಅಲ್ಲಿ ಹೋಗಿ ಅದ್ನ ಮಾಡಿಯಲ್ಲ, ಅದಕ್ಕ ಬಂದಿರ್ಲಾಕಿಲ್ಲ ಅವರು.
ಯವ್ವಾ, ನೀ ಸುಮ್ನಿದ್ದು ಬಿಡು. ನೀ ಹ್ಯಾಂಗ್ ಹೇಳಿದಿ ಹಂಗೆ ಹೋಗಿ ಕೇಳಿನಿ. ಹಂಗ ಹೋಗಿ ನಕ್ಕೋತ ಮುಖ ಸಾನ ಮಾಡ್ಕೊಂಡು ಸಣ್ಣಗೆ ಆಗಿ ಮಾತಾಡಿನಿ. ನಾ ಎಷ್ಟು ಸಣ್ಣಗಿ, ನಾ ಇಷ್ಟು ಸಮಾಧಾನದಿಂದ ಮಾತಾಡೋ ಮನುಷ್ಯನೇ ಅಲ್ಲ ನಾನು. ಅಷ್ಟು ಸಮಾಧಾನದಿಂದ ಮಾತಾಡಿನಿ. ಅಂದ್ರು ಅವ್ರಿಗೆ ಸೊಕ್ಕ ಬಾಳ ಐತಿ ಬೇ, ಸೊಕ್ಕ ಬಾಳ ಐತಿ. ಗಂಡ ಹೋಗ್ಯಾನ ತಂದು ಪಟ್ಟನೆ ಹೊರಗೂ ಬಂದಿಲ್ಲಕಿ, ಗೊತ್ತ ನಿನಗ? ಅವ್ರ ಅವು ಬಂದ್ ಮಾತಾಡ್ತಾ, ಆಮೇಲೆ ಅಕ್ಕಿ ಬರ್ತಾ, ಆಮೇಲೆ ಅವ್ರ ಅಕ್ಕ ಅದಾಳಲ್ಲ, ಅಕ್ಕಿ ಮೊದಲು ನಮ್ಮ ಅಪ್ಪರಿಲ್ರಿ, ನಮ್ಮ ಅಪ್ಪರಿಲ್ಲ, ನಾವ್ ಹೆಂಗ್ ಕಳ್ಸುನು, ಕರ್ಕೊಂಡ್ ಬಂದಿದ್ದೇನ್ ಸುಮ್ನೆ 4 ದಿನ ಚಂದ ಐತ್ ಹೋಗಾಕ್ ಬಂದಿದ್ರ ನಾವು ಕಳ್ಸಿದ್ದೇವ್, ಕರ್ಯಾಕ್ ಬಂದ್ರೆ ಜಗಳ ಆಗೈತಿ, ಜಗಳ ಮಾಡಿ ಬಂದಾರ, ನಾವ್ ಕಳ್ಸಕ್ ಹೋಗುದಿಲ್ಲ ಹಂಗಂದ್ರು.
ಏನ ಹಂಗಂದ್ರ? ಮತ್ ನಿಮ್ಮ ಅತ್ತಿ ಸುಮ್ಮನೆ ಕೂತಿದ್ಲನ ಎಲ್ಲ ಕೇಳ್ಕೊತ?
ಅತ್ತಿ ಸುಮ್ ಕೂತಿದ್ಲು ಅಂದ್ರೆ ಎಲ್ಲಾ ಹೋಗಿ ಹೇಳಾಕಿ ಒಂದು ಡೀಟೇಲ್ ಎ ಇಂದ ಜಡ್ ತನ ಇಲ್ಲಿ ಏನೇನಾಗೈತಿ ಎಲ್ಲಾ ಹೇಳ್ಬಿಟ್ಟ ಅಲ್ಲಿ ಹೋಗಿ.
ಮತ್ತ ಅವ್ರು ಸಿಟ್ಟಿಗೇರ್ಯಾರ. ನಾ ಎಷ್ಟು ಸಮಾಧಾನದಿಂದ ಮಾತಾಡಿದ್ರು, ಏನ್ ಮಾಡಿದ್ರು ಅವ್ರ ಎದಕ್ಕೂ ಜಗ್ಲಿಲ್ಲ ಅವ್ರು, ಎದಕ್ಕೂ ಜಗ್ಲಿಲ್ಲ. ಮತ್ತ ಅವ್ರಿಗೆ ಒಂದು ಫೋನ್ಯಾಗ ಮಾತಾಡಕ್ ಬಿಟ್ಟಿಲ್ಲ, ಏನು ಬಿಟ್ಟಿಲ್ಲ. ಈಗ ಹೋಗುತನ ಯಾಕ್ ಮಾಡ್ತಾರ. ಆಕಿ ನಮ್ಮ ಮತ್ತೆ ಅಂದ್ಲು, ನಿಮ್ಮ ಮಾವ ಬರ್ತಾನ, ನಾವಂತೂ ಕಳ್ಸುದಿಲ್ಲ, ಯಾವ ಡಿಸಿಷನ್ ಯಾವ ನಿರ್ಧಾರ ತಗೋದಿಲ್ಲ, ನಾಳೆ ನಾವು ನಿಮ್ಮ ಮಾವ ನಮಗ್ ಬೈತಾನ, ಹೆಂಗ್ ಕಳ್ಸಿದ್ರಿ ನೀವು, ನನ್ಗೂ ಒಂದ್ ಮಾತು ಹೇಳಾರಿ, ಮುಂದೆ ಏನ್ರ ಬಂದ್ರು ನೀವೇ ನೋಡ್ಕೊರಿ ಅಂದ್ಬಿಡ್ತಾರಪ್ಪ. ನಾವೇನ್ ಮಾಡಕ್ ಹೋಗುನು, ಅವ್ರು ಬರ್ತಾನ ಕಳ್ಸುದಿಲ್ಲ, ಕುಂದಿರ್ತಿದ್ರ ಕುಂದ್ರು, ಇಲ್ಲ ಎದ್ದು ಹೋಗ್ತಿದ್ರೆ ಹೋಗ್ಬಿಡು ಅನ್ನೋ ಮಾತು ಮಾತಾಡಿದ್ರು ಅವ್ರು.
ಹಂಗಾದ್ರೆ ನಿನ್ ಹೆಂಡ್ತಿ ಒಂದು ಮಾತು ಅನ್ಲಿಲ್ಲನ? ಏನು ಅನ್ಲೇ ಇಲ್ಲ, ಕುಂದ್ರಿ ಊಟ ಮಾಡಾಕತ್ರಿ ಏನು ಅನ್ಲೇ ಇಲ್ಲ.
ಆಕಿ ಏನು ಅನ್ಲಿಲ್ಲ. ನಮ್ಮ ಅತ್ತಿನ ನಾಷ್ಟ ಮಾಡಕತ್ರಿ ಕುಂದ್ರಿ ಅಂತ ಅಂದ್ಲು. ನಾ ಎಲ್ಲಲ್ಲಿ ಮಾಡಕ್ ಹೋಗ್ಲಿ, ಏನು ಮಾಡಿಲ್ಲ, ಹಂಗ ಬಂದೀನಿ.
ಇಷ್ಟೆಲ್ಲ ಮಾತಾಡ್ಯಾರನ ಅವ್ರು? ಅಂದ್ರೆ ಏನ್ ಗಂಡ ಅನ್ನೋದ್ ಕಿಮ್ಮತ್ತೆ ಇಲ್ಲ, ಅವರೆಲ್ಲ ಅವ್ರ ಯಾಕೆ ಹೆಂಗ್ ಬೇಕಾದಂಗ ಅನ್ನತ್ರಕ್ಕೆ ಸುಮ್ಮನೆ ಕೂತಿಲ್ಲನ?
ಸುಮ್ಮನೆ ಕೂತಿದ್ಲಕಿ, ಬಿಡ್ತಿದ್ರೆ ಬಿಡು ಅನ್ನೋ ಲೆಕ್ಕನೇ ಮಾತಾಡ್ಯಾಳ ಆಕಿ. ನಿಮ್ ಮನ್ಯಾಗ ಬಂದ್ ಏನ್ ಸುರ್ಕೊಳ್ಳಿ, ನಾ ಆರಾಮಿನ ನನ್ ಕಾಲ್ ಮೇಲೆ ನಿಂತಿ ನನ್ನ ತಂದೆ ತಾಯಿ ನೋಡ್ಕೋತು ನನ್ ಜೀವನ ಸಾಗಿಸ್ತೀನಿ. ನಿಮ್ ಮನ್ಯಾಗ ಏನ್ ಬಂದು ಜೈಲ್ದಾಗ ಇದ್ದಂಗ ಅಲ್ಲೆಲ್ಲಿ ಬಂದ್ ಬಿಡಾಕ್ ಹೋಗ್ಲಿ, ಮತ್ ನೆಮ್ಮದಿ ಸುದ್ಕೆ ಇಲ್ಲ. ಇಟ್ಟೆಲ್ಲಾ ಕದ್ದಿ ಕಟ್ಕೋತು ಅಲ್ಲಿ ಇರುದು ಏನ್ ಹರ್ಕತ್ತಿಲ್ಲ ನನಗ. ಇರುದೊಂದ್ ಜೀವನ, ಜೀವನ ಪೂರ್ತಿ ಅದ್ರಾಗ ಹೋಗಕ್ ನನಗ ಆಗುದಿಲ್ಲ. ನನಗ್ ಹೆಂಗ್ ಬೇಕ್ ಹಂಗ ಇಷ್ಟ ಬಂದಂಗ ನಾ ಇರಕ್ಕಿ, ಕೊಡ್ತೀರಿ ಡೈವರ್ಸ್ ಕೊಡು ಅನ್ನೋ ಲೆಕ್ಕ ಮಾತಾಡಿದ್ಲು.
ಏನು ಡೈವರ್ಸ್ ತನಾನು ಮಾತಾಡ್ಯಾಳ ಆಕಿ? ಆಯ್ತ ಹಂಗಾದ್ರೆ. ಮತ್ತೇನ್ ಮಾಡೋದಿನ? ಅಲ್ಲ, ನಮ್ದು ನೋಡಿ ಯಾರು ಕೊಟ್ಟಿದ್ದಿಲ್ಲ, ಊರಿಂದು ಇಲ್ಲಿ ಯಾರಿಗೂ ಗೊತ್ತಿಲ್ಲ, ತಲ್ಲಿದ್ ಏನು ತೆಗ್ದಿವಿ, ಅವ್ರು ಹಂಗ ಹಿಂಗ ಮಾಡಿ ಕೊಟ್ಟಿದ್ರು. ಈಗೆಲ್ಲ ಗೊತ್ತಾಗಿಂದ ಆಕಿ ಬರ್ತಾ ಇಲ್ಲ ಅನ್ನೋದ ಡೌಟ್ ಆಗತ್ತಿತ್ತಲ್ಲ, ಬರ್ತಾಳ ಆಕಿ ಹಂಗಾದ್ರೆ ಇಷ್ಟೆಲ್ಲ ಮಾತಾಡ್ಯಾಳ ಅಂದ್ರೆ?
ನೋಡ್ಬೇ, ನನಗ್ ಬರ್ತಾಳ ಬಿಡ್ತಾಳ ಅನ್ನೋದು ನನಗ್ ಗೊತ್ತಿಲ್ಲ. ನೀ ಹೋಗಿ ಸಮಾಧಾನದಿಂದ ಮಾತಾಡು ಹಂಗ ಹಿಂಗ ತಂದಿ ನಾ ಮಾತಾಡಿನಿ, ಎಲ್ಲ ಆಗೇತಿ. ಇನ್ನು ನಾ ಹೋಗುದಿಲ್ಲ, ನೀ ಏನ್ ಬೇಕಾದ್ ಮಾಡು, ನಾ ಅಂತೂ ಇನ್ ಹೋಗುದಿಲ್ಲ.
ಅಯ್ಯ ಹಂಗಂದ್ರೆ ಹೆಂಗಲ್ಲ, ನಾ ಹೋಗುದಿಲ್ಲ ಮಾಡುದಿಲ್ಲ ಅಂದ್ರೆ ಏನ್ ಹಂಗೆ ಕೂತ್ ಬಿಡ್ತೀಯಾ ಏನ್ತಿಲ್ಲ ರೀ? ಮಂದಿರ ಕೇಳೋದಿಲ್ಲ, ಎಲ್ಲಿ ಹೋಗ ಏನು ಎತ್ತಾತ್ 108 ಕೇಳ್ತಾರ. ಅಯ್ಯೋ ಏನ್ರ ಮಾಡಿರ್ಬೇಕು ಅದಕ್ಕೆ ಬರಲಾಗೈತಿ ಹಂಗ ಹಿಂಗ ಅನ್ನೋದಿಲ್ಲ ಮಂದಿ. ನಿನಗ ಹೇಳಿನಿ ಸಿಟ್ಟ ಕಂಟ್ರೋಲ್ ಮಾಡ್ಕೋ, ಹಿಂಗ್ ಸಿಟ್ಟಿಗೆ ಏರಿದ್ರ ಏನೂ ಆಗುದಿಲ್ಲ. ಹೇಳಿದ್ರೆ ಏನು ಕೇಳೋದಿಲ್ಲಲ್ಲ ನೀನು. ನಾನು ಬರ್ತೀನಿ ನಡಿ, ಇನ್ನೊಂದ್ಸರಿ ಹೋಗಿ ಬರೋಣ.
ಆಯ್ತಾ, ನನಗೆ ಕಿಮ್ಮತ್ ಕೊಟ್ಟಿಲ್ಲ, ನಿನಗೂ ಬಾಳ ಕಿಮ್ಮತ್ ಕೊಡ್ತಾರ. ಹೋಗಿ ಎಲ್ಲ ಹೇಳಾಳಕಿ ನಿನ್ ಬಗ್ಗೆ ಏನ್ ಬಿಟ್ಟ ಆತ್ ಮಾಡಿ ಏನ ಎಲ್ಲ ಹೇಳ, ಈ ಎಲ್ಲ ಗೊತ್ತಾಗ್ಬಿಟ್ಟೈತಿ ಈಗ. ನಮ್ಗೆ ಎಲ್ಲಿ ಹೋಗಿದ್ರು ಯಾರು ಹೆಣ್ಣು ಕೊಟ್ಟಿಲ್ಲ, ಎಲ್ಲ ಹೇಳ್ಯಾರಕಿ ಓಣ್ಯಾಗಿನವ್ರು ಎಲ್ಲ ಹೇಳ್ಯಾರ, ಅದಕ್ಕ ಹಂಗ ಕೂತಾಳಕಿ. ಈಕಿ ಮತ್ತ ಅವ್ರ ಮನೆ ಆರಾಮ್ 8-9 ತನ ಮಕ್ಕೊಂಡು ಆರಾಮ್ ಈಗ ಎದ್ದು ನಾಷ್ಟ ಮಾಡಿ ಜಳಕ ಮಾಡಕತ್ತಿಲ್ಲಕಿ. ಅಲ್ಲೇ ಆರಾಮದ, ಇಲ್ಲಿ 5 ಕೆಲ್ಸಕ್ಕಿ 4 ಕೆಲ್ಸಕ್ಕಿ ಯಾಕೆ ಇಲ್ಲಿ ಬಂದಾಳ, ಅಲ್ಲೇ ಆರಾಮ ಹೆಂಗ ಕಲ್ತಾಳ, ಅಲ್ಲಿ ಜಾಬ್ ಮಾಡ್ಕೊತ ಆರಾಮ್ ಇರ್ತೀನಂತ ಆಕಿ.
ಇಲ್ಲಲ್ಲ, ಇನ್ನೊಂದ್ಸರಿ ನಾನು ಬರ್ತೀನಿ, ಹೋಗಿ ಮಾತಾಡ್ ಬರೋಣತ್. ಸಿಟ್ಟಿಗೆ ಇರೋದ್ ಬೇಡ, ಹಂಗ ಸಮಾಧಾನದಿಂದ ಮಾತಾಡ್ ಬರೋನು. ನೋಡು ಇನ್ನೊಂದ್ಸತಿ ಬರ್ತಾ ಏನತ್ತಂದು. ಈ ಸತಿ ಬಂದ್ಲಿಲ್ಲ ಮುಗೀತು, ಎಲ್ಲ ನಮ್ ಕೈಯಾಗ ಇರ್ತೈತಿ, ನಾವ್ ಆಟ ಆಡ್ಸೋಣ ಅವಾಗ. ಈಗ ಅಲ್ಲಿ ಹೋಗಿ ಕೂತು ಆಟ ಆಡ್ಸತ್ತಲ್ಲ, ಆಡ್ಲಿ ಆಡ್ಲಿ. ಇಲ್ಲಿ ಬಂದ ಮೇಲೆ ನಮ್ದೇ ಇರ್ತೈತಿ, ಸುಮ್ಮಿರು ನೀನು.
ಏನಾರು ಮಾಡ್ಕೊತ ಹೋಗ್ಬಿ, ನನಗ ಒಂದ್ ಕಪ್ ಚಾ ಮಾಡ್ಕೊಂಬ ಹೋಗ್ತೀನಿ, ಬಾಳ ಅನ್ಸತೈತಿ ನನಗ. ನಾ ಅಲ್ಲೇ ಕೋಣೆ ಕೂತಿರ್ತೀನಿ, ನಂಗೆ ಅಲ್ಲೇ ತಂದ್ಕೊಡು. ಮತ್ತೆ ನೀ ಬಂದ್ ಹೊಳೆ ಮೊಳೆ ಇದ್ರ ಬಗ್ಗೆನೇ ಮಾತಾಡ್ಬೇಡ, ಈಗ ಹೇಳ್ಬಿಟ್ಟು ನಾ ಪಿಟಿ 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 ಹಚ್ಬೇಡ ನನಗೆ.
ನಂದೇ ಇಲ್ಲಿ ಸೊಂಟ ಬಿದ್ದು ಹೊಂಟೈತಿ ಸೊಂಟ ಅನ್ನೋದು. ಚಕ್ರ ಬಂದು ನಾ ಕೂತೀನಿ, ಯಾಕೆವ ಹಿಂಗ್ ಕೂತಿ ಹಂಗ ಏನು ಕೇಳಿಲ್ಲ ನೋಡು ಒಂದು ಮಾತು. ನನಗ್ ಮಾಡಿ ಮಾಡಿ ಸಾಕಾಗೈತಿ, ನನಗೆ ಯಾರು ಮಾಡ್ಕೊಟ್ಟಾರ ಅನ್ನಕತ್ತೀನಿ. ಇವಾಗ ಬಾಡ್ಯಾಗ ಕುತ್ತಲ್ಲೇ ಎಲ್ಲ ಬೇಕತ್ತಿ ಇವನಿಗೆ.
ತರ್ತೀನಿರಪ್ಪ, ಮತ್ತೇನ್ ಮಾಡ್ಲಿ? ಈಕಿ ಯಾವಾಗ ಬರ್ತಾಳೋ, ನಮಗೆ ಯಾವಾಗ ತಪ್ತೈತೋ. ಸುಮಾರಾಮ್ ಇದ್ದೆ ನೋಡಿ ದಬ್ಬಾಳ್ಕಿ ಮಾಡ್ಕೋತು ಎಲ್ಲ ಕುತ್ತಲ್ಲಿ ಒಂದು ಕಡ್ಡಿ ಮೊದಲು ಮಾಡಿ ಆಕಿನ ಕಡೆ ತರಿಸ್ತಿದ್ವಿ. ಆಕಿಗೂ ಸಾಕಾಗಿ ಹೋಗ್ಯಾಳನ, ಸಾಕ್ ಸಾಕ್ ಸಾಕಾಗಿ ಮತ್ತೇನ್ ಮಾಡ್ತಾಳ. ಆದ್ರೂ ಹಂಗ ಹಿಂಗ ಮಾಡಿ ಹೆಂಗಾರ ಮಾಡಿ ಕರ್ಕೊಂಡ್ ಬರ್ಬೇಕು. ಎಲ್ಲ ಸ್ವಚ್ಛ ಆಯ್ತು ನೋಡಿ ಅಡ್ಗೆ ಮನೆ ಎಲ್ಲ ಎಲ್ಲ ಕಸ ಹೊಡ್ಸ್ಕೊಂಡ್ ಒರ್ಸ್ಕೊಂಡ್ಬಿಟ್ಟೆ. ಚಲೋ ಆಯ್ತು, ಊಟ ಆಯ್ತು, ಎಲ್ಲ ಆಯ್ತು. ಇದೊಂದಿಟ್ಟು ಹಾಲು ಕಾಯಿಸಿಟ್ಟು ಹೋದ್ನಿ ಅಂದ್ರ ನೋಡಿದಿಲ್ಲ. ಯಾಕನ ನಿನ್ನೆ ಮೊನ್ನೆ ಒಡೆದೇ ಬಿಟ್ಟು ಹಾಲು, ನಿನ್ನೆ ಮೊನ್ನೆ ಕೊಟ್ಟಿದ್ನ ಏನ್ ಯಾರಿಗ್ ಗೊತ್ತ, ಒಡೆದೇ ಬಿಟ್ಟು. ಇವತ್ತೊಂದಿನ ಕಾಯಿಸಿ ನೋಡ್ಬೇಕು ಹೆಂಗ್ ಬರ್ತಾವು. ಇವತ್ತು ಏನ್ರ ಜಗ್ ಒಡೆದು ಅಂದ್ರ ತೋರಿಸ್ತೀನಿ ಅವನಿಗೆ. ಮುಂಜಾನೆ ನೀವು ಹಂಗೆ ಇಟ್ಟು ಅವ್ನಿಗೆ ಹಾಲು ಅವ್ನಿಗೆ ತೋರಿಸ್ತೀನಿ. ಸುಮ್ಮನೆ ರೊಕ್ಕ ಬಿಡು ತಗೊಳ್ಳೋದು, ಎಲ್ಲ ಹಾಳು ಹರಿ ಹಾಯಿ ಬಿಡೋದು. ಅವೇನ್ ಕುಡ್ದಂಗಲ್ಲ, ತಿನ್ನಂಗಲ್ಲ, ಉಂಡಂಗಲ್ಲ. ಬರ್ರಿ ನೋಡ್ತೀನಿ. ಬ್ಯಾಗ್ ಪ್ಯಾಕ್ ಒಂದ್ ಮಾಡ್ಕೋಬೇಕು. ಒಳಗ್ ಹೋದ್ನಿ ಅಂದ್ರೆ ಉಕ್ಕಿದ್ವು ಅಂದ್ರೆ ಮತ್ತೆ ಸುಮ್ಮನೆ ಎಲ್ಲ ಇದಾಕವು. ಇಲ್ಲೇ ಕೂತು ಕಾಯಿಸಿ ಹೋಗ್ತೀನಿ. ಏನ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು ಹಂಗ ಹಿಂಗ ಮಾತಾಡತ್ತಿಲ್ಲ, ಒಬ್ಬೇಕ್ ಒಬ್ಬೇಕ್ನೆ. ಯಾವಾಗಿಂದ ಕಲ್ತೆ ಒಬ್ಬೇಕ್ನೆ ಮಾತಾಡೋದು? ನಾ ಅನ್ರಿ ಶಿಲ್ಪಕ್ಕ ತವ್ರ ಮನಿಗ್ ಹೋದಾಗಿಂದ ಒಬ್ಬೇಕ್ನೆ ಮಾತಾಡೋದು ಕಲ್ತೀನ್ರಿ. ಮತ್ ನನ್ ಜೊತೆ ಯಾರದಾರಿ ಮಾತಾಡೋರು? ಬರೀ ಹಿಂದೊಂದು ಮುಂದೊಂದು ಮಾತಾಡೋರೇ ಅದಾರಿ ಮನ್ಯಾಗ. ಅದಕ್ಕ ನಮ್ಮಷ್ಟಕ್ ನಾವೇ ಮಾತಾಡ್ಕೊಳ್ಳೋದು ಚಲೋ ಅಲ್ಲ. ಅದಕ್ಕ ಬ್ಯಾಗ್ ಪ್ಯಾಕ್ ಮಾಡ್ಕೊ ಅನ್ನತ್ತಿದ್ದಿ. ಹ್ಞೂ ರೀ, ನಾನು ನನ್ ತವ್ರ ಮನಿಗ್ ಹೊಂಟೀನಿ, ಅದಕ್ಕ ಬ್ಯಾಗ್ ಪ್ಯಾಕ್ ಮಾಡ್ಕೋಬೇಕು ಅನ್ನಕತ್ತಿದ್ದೆ ರೀ. ಬಡ ಬಡ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡೆ ಅಂದ್ರ ಇವ ಸಂಜೆ ಬಸ್ಸಿಗೆ ಕುಂದಿಸ್ನಂದಾರ, ಹೊಕ್ಕಿನ್ರಿ ನಾ. ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋದು ಅಂದ್ರೆ ಏನು, ಊರಿಗೆ ಹೋಗ್ಬೇಕಂತ ನೀನ ನಿರ್ಧಾರ ತಗೊಂಡ್ಬಿಟ್ಟೆನ? ನಾ ಮನ್ಯಾಗ ಇಲ್ಲೊಬ್ಬ ಹಿರಿಯ ಮನುಷ್ಯ ಅದೀನಿ, ಕೇಳ್ಬೇಕು ಮಾಡ್ಬೇಕು ಅನ್ನೋದು ಏನ್ ನಿಮ್ ಮನ್ಯಾಗ ಏನ್ ಪದ್ಧತಿನ ಕಲ್ಸಿಲ್ಲ? ಆ ಯಾರನ್ ಕೇಳಿ ನೀ ರೆಡಿ ಆಗಕತ್ತಿ? ಯಾರನ್ ಕೇಳಿ ರೆಡಿ ಆಗಕತ್ತಿ ಅಂದ್ರ ನಾ ಹೇಳಿನಿ ಅವ್ರಿಗೆ, ನನ್ ಗಂಡ ಹೇಳ್ದೆ ಹಿಂಗ್ ಹೊಕ್ಕಿನ್ರಿ ಹಂಗ ಹಿಂಗ ಅಂತ ಹೇಳಿನಿ, ಮತ್ ರೆಡಿ ಆಗತ್ತಿ ನಾನು. ಮತ್ ನನಗ ನಾ ಅಂದ್ರೆ ಏನ್ ಕಿಮ್ಮತ್ತೆ ಇಲ್ಲ ನಿಮ್ ಮನ್ಯಾಗ? ಏನ್ ಆಟ ಕುಂಟು ಲೆಕ್ಕಕ್ಕಿಲ್ಲತ್ ಮಾಡಿಯ ನೀನು? ಅಯ್ಯ ಅತ್ತಿ, ನಿಮ್ಗೆ ಯಾಕೆ ಆಟ ಕುಂಟು ಲೆಕ್ಕಕ್ಕಿಲ್ಲತ್ ಮಾಡಿದ್ರಿ? ನಾ ಅದೇ ಇನ್ನು ಬ್ಯಾಗ್ ಪ್ಯಾಕ್ ಮಾಡ್ಕೊಳಕ್ ಹೋಗ್ತಿದ್ದೆ, ನಿಮಗೆ ಹೇಳಿ ಮಾಡ್ಕೊಂಡ್ ಆಯ್ತು ಅಂತ ಬರಾಕತ್ತಿದ್ದೆ ಈ ಸದ್ದ. ಅಷ್ಟನ್ನದ್ರಾಗ ನೀವ ಬಂದ್ರಿ, ಚಲೋ ಆಯ್ತು ತಗೋರಿ. ನಾನು ನಮ್ಮ ಊರಿಗೆ ಹೊಂಟೀನಿ ತವ್ರ ಮನೆಗೆ, ಬ್ಯಾಗ್ ಪ್ಯಾಕ್ ಮಾಡ್ಕೊತೀನಿ ರೀ, ಹೋಗ್ ಬರ್ತೀನಿ. ನಾ ಕಳ್ಸೋದಿಲ್ಲ ಅಂದ್ರ? ನೀವು ಕಳ್ಸೋದಿಲ್ಲ ಅಂದ್ರ ನಾ ಹೋಗಿ ಹೋಗ್ತೀನಿ. ಯಾಕಂದ್ರೆ ನಾನು ಏನ ನಾ ಅಂತೂ ನಿಮಗೆ ಅಡಿಗೆ ಮಾಡಿ ಕೊಡಲ್ಲ, ನಿಮ್ದು ನೀವು ಮಾಡ್ಕೋತೀರಿ. ಆಯ್ತು, ಪಟ ಪಟ ಹೋಗಿ ಬರ್ತೀನಿ. ನಮಗೂ ಏನ್ ಬ್ಯಾಗ್ ಇರೋದಿಲ್ಲ, ಹಸ್ರಿಕಿ ಬ್ಯಾಸರಿಕಿ ಏನ್ ಚಂತನ ಬೆಳ್ತನ ಏನ್ ಇಲ್ಲೇ ಮಾಡ್ಕೊತ ಕುಂದ್ರು ನಿಮ್ಗೆ. ನನಗೆ ಹೋಗ್ಬೇಕು ಅನ್ಸತೈತ್ರಿ, ಹೋಗ್ತೀನಿ ಅಷ್ಟೇ. ನನಗೆಲ್ಲ ಚಂತನ ಬೆಳ್ತನ ಇಲ್ಲೇ ಮಾಡ್ಕೊತ ಕುಂದ್ರೋದು ಆಗೋದಿಲ್ಲ. ನಮ್ಮವನು ಬಾ ಅಂದ ಬಾ ದಿನ ಆಯ್ತು. ನಮ್ಮವರು ಏನ್ ಈಗೇನ್ ಕಡಿಮೆ ಇಲ್ರಿ. ನಾ ಕೆಮ್ಮಿ ಒಂದ್ ಆಕಳ ಬಿಸ್ನೆಸ್ ಜೋರ್ ನಡ್ದೈತತ್ತ ಅಂತಿದ್ರಲ್ರಿ ಅತ್ತಿರಿ. ಅಯ್ಯ ಇಕ್ರು ಮನ್ಯಾಗ ಏನೈತಿ, ಏನು ಇಲ್ಲ, ಈಟ್ ಮನಿ ಐತಿ ಹಾಂಗ ಹಿಂಗತ್ತ ಅಂತ ಅಂತಿದ್ರಲ್ಲ. ದೇವ್ರ ಕೊಟ್ಟು ನೋಸ್ಕೊಂಡ್ ನೋಡ್ತಾನ, ಕಸ್ಕೊಂಡು ನೋಡ್ತಾನ್ರಿ. ಈಗ ದೇವ್ರ ಒಂದೇನ ದಾರಿ ತೋರ್ಸ್ಯಾನ. ಮನಾರ ಹಾಲೆಲ್ಲ ಊರಾಗೆಲ್ಲ ಹಾಲ್ ತಗೊಳಕತ್ತಾರತ್ತ, ಬೆಣ್ಣಿ ಮಾರ್ತಾಳ, ತುಪ್ಪ ಮಾರ್ತಾಳ, ಮೊಸರ ಎಲ್ಲ ಕೊಡತಾಳ್ರಿ. ನಮ್ಮವ್ವ ಕೂಲಿ ಹಂಗ ಹೊರಗ್ ಹೋಗ್ತಿದ್ಲು ಒಬ್ಬರ ಹೊಲಕ್ಕ.
ಈಗ ತಾನೇ ತನಗ ಬಿಡು ಇಲ್ಲಾರ್ದಂಗ ಬಿಸಿನೆಸ್ ಆಗತೈತತ್ರಿ. ನಿನಗೇನ್ ಬೇಕೆಲ್ಲ ಕೊಡಿಸ್ತೀನಿ ಬಾ ಮಗಳ ಅಂತಂದಾಳ್ರಿ. ಅದಕ್ಕೂ ನಾನು ಒಂದಿಟ್ ನೋಡ್ಬೇಕಲ್ರಿ, ಅದಕ್ಕ ನಾನು ಹೊಂಟೀನಿ.
ಹೋಗ್ ಹೋಗ್, ನನ್ನ ಪರ್ಮಿಷನ್ ಇಲ್ಲರೆ ಹ್ಯಾಂಗ್ ಹೊಕ್ಕಿನಿ? ನಾ ಈ ಮನಿ ಯಜಮಾನಿ, ನಿಮ್ಮ ಅತ್ತಿ. ನನಗ್ ಕಿಮ್ಮತ್ತಿಲ್ಲಾರ್ದಂಗ ಹೊಕ್ಕೇನಿ ಹೇಳೋದಕ್ಕೆ ಯಾರೇ?
ಹೌದ್ರಿ, ನೀವು ಈ ಮನಿ ಯಜಮಾನಿನೇ, ನೀವು ಈ ಮನಿ ಅತ್ತಿನೇ, ನನ್ನ ಅತ್ತಿನೇ ನೀವು. ಆದ್ರೆ ಈ ಮನಿ ಯಜಮಾನಿ ಆಗೋಕಿನ ಮುಂಚೆ ನೀವು ಮೊದಲು ಈ ಮನಿ ಸೊಸೆಯಾಗಿ ಬಂದಿರ ಅನ್ನೋದು ಮರ್ಯಾಕ್ ಹೋಗ್ಬೇಡ್ರಿ. ಏನ್ರಿ ಈಗ ಇಷ್ಟ ಮಾತಾಡ್ತೀರಿ, ನೀವೇನ್ ಕಿಮ್ಮತ್ ಕೊಟ್ಟಿರ್ತೀರಿ, ಅತ್ತಿ ಕೈಯಾಗ ಏನ್ ನಡ್ದಿರ್ತೀರಿ ನೀವು? ಆಮೇಲೆ ಇಷ್ಟ ಕಿಮ್ಮತ್ ಕೊಟ್ಟೇವ್ ನಿಮಗ್ ಅಂದಂಗ ಇಲ್ಲೇ ಮಾತಾಡ್ಕೊತ್ ಕೂತ್ರ ನನಗ ಟೇಮ್ ಆಗ್ತೈತ್ರಿ ಅತ್ತಿರಿ. ಒಂದ್ ಈಟ್ ಇಲ್ಲೇ ನಿಂತ್ ಬಿಡ್ರಿ, ಹಾಲು ಕೂತನ ಹಾಲು ಉಕ್ಕಿಂದ ತಳ ಇಳಿಸ್ಬಿಡ್ರಿ. ಅಷ್ಟನಂದ್ರೆ ಏನ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೇನ್ರಿ, ಬ್ಯಾಕ್ ಪ್ಯಾಕ್ ಮಾಡಿ ಬಂದ್ಬಿಡ್ತೇನ್ರಿ. ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಬಾರ್ದು ನೋಡ್ರಿ, ಒಂದೊಂದ್ ನಿಮಿಷ ಬಾಳ ಇಂಪಾರ್ಟೆಂಟ್ ಇರ್ತೈತ್ರಿ ಅದಕ್ರಿ.
ಅಲ್ಲ, ಈಕಿನೇನ ಮಳ್ಳ ತಿಳ್ಕೊಬೇಕ, ಶಾನೆ ತಿಳ್ಕೊಬೇಕ? ನನ್ನ ಏನ್ ಮುಳ್ಳಿನ ಮುಳ್ಳಿಂದಾನೆ ತೆಗ್ಯಂಗ ನನ್ನ ಮಾತ್ ನನ್ ಕೊಳ್ಳ ಕಟ್ಟಿ ಹೋದ್ಲಲ್ಲಿಕಿ. ಈಕಿನ್ ಹಿಂಗ ಬಿಟ್ರ ಮನಿನ ಮಾರ್ ಬರ್ತಾಳ ಈಕಿ. ಅಲ್ಲ, ಹಂಗ ಹಿಂಗ ಅನ್ನತ್ತಿದ್ದೀವಿ, ಬೇಷ ನಾಲ್ಕು ಎಮ್ಮಿ ಒಂದ್ ಆಕಳ ಅಂದ್ರ ಈಗ ಹಾಲೇನ ತುಸು ಕಡಿಮೆ ಇಲ್ಲ ಲೀಟ್ರಿಗೆ. ಮತ್ ಬೆಣ್ಣೆ ಅಂದ್ರ ಅದಕ್ಕೇನ ತುಟ್ಟೈತಿ, ತುಪ್ಪ ಅಂದ್ರ ಅದಕ್ಕಿನ. ಹಂಗಾದ್ರ ಬೇಷ ನಡೆದಿರ್ಬೇಕು ಇವ್ರದ್ದು ಬಿಸ್ನೆಸ್. ಈಗ ಕಿಮ್ಮತ್ ಕೊಡ್ತಿದ್ದಿಲ್ಲ, ಇನ್ನೇನ್ ಕಿಮ್ಮತ್ ಕೊಡ್ತಾಳ ಈಕಿ ನನಗ? ಆಯ್ತು ಬಿಡು, ಹಂಗಾದ್ರ ಮಾಡ್ತೀನಿ ತಡಿ. ತನುಜ, ಏ ತನುಜ, ಹಾಲ್ ಒಂದಿಟ್ಟು ಬಿಟ್ಟಾಳ. ಏನ್ರ ಉಕ್ಕಿದ ಅದಂದ್ರ ನನ್ನ ಮನಿಗೆ ಹಾಳಲ್ಲ. ಈಕಿ ಈಕಿ ಒಂದಲ್ಲ ಮಾಡುದು. ಬರ್ಲಿ ಬರ್ಲಿ, ಮಾಡ್ತೀನಿ ಈಕಿನ ತಡಿ. ಈಗ ಹಾಲು ಇಳಿಸಿ ಹೊಕ್ಕಿನಿ ಈಕಿ. ಇವು ಜಲ್ದಿ ಮಾಡಿ ಉಕ್ಕಲ್ಲ ಯಾವ ನೋಡ ಕಡೆ. ಈಗ ಅಡ್ಗೆ ಒಂದು ಮಾಡ್ಬೇಕು. ಎಲ್ಲ ಮಾಡಿ ಉಂಡು ತಿಂದು ಎಲ್ಲ ಸ್ವಚ್ಛ ಮಾಡಿಟ್ಟ. ಮಾಡ್ಲಿ ಮಾಡ್ಲಿ, 2 ದಿನ ಮಾಡ್ತಾ.